ಮಕ್ಕಳೇ, ಇವತ್ತು ಭಾಗಾಕಾರ ವಿಧಾನದಿಂದ ವರ್ಗಮೂಲ ಕಂಡುಹಿಡಿಯೋದು. ಒಂದು ಮಗು ಕೇಳಿತ್ತು, ಒಂದು five digit num six digit ನಂಬರ್ದು ಸ್ವಲ್ಪ ಪ್ರಾಬ್ಲಮ್ಸ್ ಮಾಡಿಸಿ ಅಂತ. ಸೊ ಸಿಕ್ಸ್ digit number ಮಾಡೋದಕ್ಕಿಂತ ಮೊದಲು ಫೋರ್ ಡಿಜಿಟ್ ಮಾಡಿದ್ದೀನಿ, ಒಂದು ಫೈವ್ digit problem ಮಾಡಿ ನಾವು ಸಿಕ್ಸ್ digit ನಂಬರ್ಗೆ ಹೋಗೋಣ. ಸಿಕ್ಸ್ digit number ಮಾಡಬೇಕು ಅಂತ ಹೇಳೋತ್ತಿಗೆ ಮೊದಲಿಗೆ ಒಂದು ಪ್ರಾ ಫೈವ್ digit ಪ್ರಾಬ್ಲಮ್ಸ್ನ ಒಂದು ತೊಗೊಳ್ಳೋಣ. ಏನು ಮಾಡಬೇಕು, ಈ ಕಡೆಯಿಂದ ಎಡಗಡೆಯಿಂದ ಎರಡೆರಡು ಅಂಕಿಯನ್ನು ಏನು ಮಾಡಬೇಕು, ಒಂದೊಂದು ಗ್ರೂಪ್ ಮಾಡ್ಕೊಳ್ಳಿ. ಇದೊಂದು ಗುಂಪು, ಇದೊಂದು ಗುಂಪು, ಇಲ್ಲಿ ಒಂದಿದೆ, ಇದನ್ನು ಹೀಗೆ ಬರ್ಕೊಳ್ಳಿ. ಓಕೆ, ಈಗ ಯಾವ ವರ್ಗ ಸಂಖ್ಯೆ ಹತ್ರ ಇದೆ ಇದು ಗೊತ್ತಿರಬೇಕು ನಿಮಗೆ. ಒಂದರ ವರ್ಗ ಎಷ್ಟಾಗುತ್ತೆ? ಒಂದು. ಎರಡರ ವರ್ಗ ಎಷ್ಟಾಗುತ್ತೆ? ನಾಲ್ಕು. ಇದ್ರದ್ದು ಕೊನೆಯ ಅಂಕಿ ಬರೋದು ಸರಿ ಗೊತ್ತಿರಬೇಕು. ಈಗ ನಾನಿಲ್ಲಿ ಒಂದು ಮಾತ್ರ ಇಟ್ಕೊಳ್ತೀನಿ. ಯಾವ ವರ್ಗ ಸಂಖ್ಯೆ ಹತ್ರ ಇದೆ? ಒಂದರ ವರ್ಗ. ಒಂದರ ವರ್ಗ ಎಷ್ಟಾಗುತ್ತೆ? ಒಂದೊಂದ್ಲಿ ಒಂದಾಗುತ್ತೆ. ಸೊ ಒಂದು ಒಂದರಿಂದ ಒಂದನ್ನು ಕಳೆದ್ರೆ ಎಷ್ಟು ಬಂತು? ಸೊನ್ನೆ ಬಂತು. ಇಲ್ಲಿ ಏನು ಒಂದು ಅಂತ ಬರಿತೀರ ಮಕ್ಕಳೇ, ಅದನ್ನೇ ಇಲ್ಲಿ ಬರೆದು ಪ್ಲಸ್ ಮಾಡಬೇಕು. ಆ ಕೂಡಿಸಿದಾಗ ಒಂದು ಪ್ಲಸ್ ಒಂದು ಎಷ್ಟಾಯಿತು? ಎರಡು ಬಂತು. ಈಗ ಎರಡಂಕಿನ ಮಾತ್ರ ಇಳಿಸ್ಕೊಳ್ಳಿ. ಎಷ್ಟು ಉಳಿಸ್ಕೊಳ್ತೀರಾ? ಮೂವತ್ತ ಆರನ್ನ ಇಳಿಸ್ಕೊಳ್ತೀರಾ. ಆರು ಬಂದಿದೆ ನೋಡಿ. ಇಲ್ಲಿ ನಾನು ಯಾವ ನಂಬರ್ನ ಹಾಕ್ತೀನೋ ಅದೇ ನಂಬರ್ನ ಇಲ್ಲಿ ಹಾಕಬೇಕು. ನೋಡಿ, ಇಲ್ಲಿ ಒಂದು ಮಾಡೋಣ. ಈಗ ಇಲ್ಲಿ ನಾನು ಒಂದು ಹಾಕ್ತೀನಿ. ಆಗ ನಾನು ಮೇಲೇನು ಇಲ್ಲಿನ ಎಷ್ಟು ಹಾಕಬೇಕು? ಒಂದೇ ಹಾಕಬೇಕು. ಆಗ ಒಂದು ಅಂತ ಹಾಕಿ ಗುಣಿಸ್ ನೋಡಿ. ಒಂದೊಂದ್ಲಿ ಒಂದು, ಒಂದೆರಡ್ಲಿ ಎರಡು, ಇಪ್ಪತ್ತೊಂದು ಬಂತು. ಇಲ್ಲ, ಇನ್ನು ಎರಡು ಹಾಕ್ತೀನಿ ಅಂತ ತಿಳ್ಕೊಂಡ್ರೆ ಎರಡರ ಮುಂದೆ ಎರಡು ಹಾಕಿ ಇಂಟು ಎರಡು ಮಾಡಿ. ಆಗ ಎರಡೆರಡ್ಲಿ ನಾಲ್ಕು, ಎರಡೆರಡ್ಲಿ ನಾಲ್ಕು, ಎಷ್ಟು ಬಂತು? ನಲವತ್ನಾಲ್ಕು. ಇಲ್ಲಿರೋದು ಎಷ್ಟು ಮಕ್ಕಳೇ? ಮೂವತ್ತಾರು. ಆಗ ಇದು ಜಾಸ್ತಿ ಆಯಿತು. ಆಗ ನಾವು ಎಷ್ಟು ಹಾಕಬೇಕು? ಇಲ್ಲಿ ಒಂದು ಹಾಕಿ ಇಲ್ಲಿ ಎಷ್ಟು ಬರಿಬೇಕು? ಒಂದು ಅಂತ ಬರಿಬೇಕು. ನೋಡಿ, ಒಂದು ಇಂಟು ಒಂದು ಒಂದು, ಒಂದೆರಡ್ಲಿ ಎರಡು. ಈಗ ಇದನ್ನೇನು ಮಾಡಬೇಕು? ಮೈನಸ್ ಮಾಡಬೇಕು. ಆರರಿಂದ ಒಂದು ಕಳೆದ್ರೆ ಎಷ್ಟಾಗುತ್ತೆ? ಐದಾಗುತ್ತೆ. ಮೂರರಿಂದ ಎರಡು ಕಳೆದ್ರೆ ಎಷ್ಟಾಗುತ್ತೆ? ಒಂದಾಗುತ್ತೆ. ಈಗ ಏನು ಮಾಡಬೇಕು? ಈ ಎಂಬತ್ತೊಂಬತ್ತು ಇದೆಯಲ್ಲ ಮಕ್ಕಳೇ, ಇದನ್ನ ಎರಡನ್ನು ಇಲ್ಲಿ ಇಳಿಸ್ಕೊಂಡು ಇಲ್ಲಿ ಬರೀರಿ ಎಂಬತ್ತೊಂಬತ್ತು ಅಂತ. ಅರ್ಥ ಆಯ್ತಲ್ಲ? ಜೊತೆ ಜೊತೆಗೆ ಎರಡೆರಡನ್ನು ಜೊತೆಗೆ ತಗೋಬೇಕು. ಈಗ ಇಲ್ಲಿ ಒಂದು ಅಂತ ಬರೆದ್ರೆ ಇಲ್ಲಿ ಸಹ ಎಷ್ಟು ಬರಿಬೇಕು? ಇದನ್ನೇ ಬರಿಬೇಕು. ಒಂದು ಅಂತ ಬರೆದು ಕೂಡಿಸಿ. ಒಂದಕ್ಕೆ ಒಂದು ಸೇರಿಸಿದ್ರೆ ಎಷ್ಟಾಗುತ್ತೆ? ಎರಡಾಗುತ್ತೆ. ಈ ಎರಡನ್ನು ಹಾಗೆ ಬರೀರಿ. ಇದನ್ನು ಉದ್ದ ಮಾಡ್ಕೊಳ್ಳೋಣ. ಈಗ ಇಲ್ಲಿ ಇಪ್ಪತ್ತೆರಡು ಅಂತಿದೆಯಲ್ವಾ, ಇಪ್ಪತ್ತೆರಡರ ಮುಂದೆ ಯಾವುದನ್ನ ಹಾಕಿದ್ರೆ ನಂಗೆ ಬಿಡಿ ಸ್ಥಾನದಲ್ಲಿ ಎಷ್ಟು ಬೇಕು? ನನಗೆ ಇನ್ನು ಯಾವ ನಂಬರು ಇಲ್ಲ. ಬಿಡಿ ಸ್ಥಾನದಲ್ಲಿ ಎಷ್ಟು ಬೇಕು? ಒಂಬತ್ತು ಬೇಕು. ಯಾವ ಯಾವ ನಂಬರ್ನ ಹಾಕಿದಾಗ ಒಂಬತ್ತು ಬರುತ್ತೆ ನೋಡಿ. ಮೂರು ಮೂರ್ಲಿ ಒಂಬತ್ತು ಅಲ್ವಾ? ಮೂರು ಗುಣಿಸು ಮೂರು ಮಾಡಿ ನೋಡಿ ಎಷ್ಟು ಬರುತ್ತೆ ಅಂತ. ಮೂರು ಮೂರ್ಲಿ ಒಂಬತ್ತು, ಮೂರೆರಡ್ಲಿ ಆರು, ಮೂರೆರಡ್ಲಿ ಆರು, ಎಷ್ಟು ಬಂತು? ಬರೇ ಆರುನೂರ ಅರವತ್ತೊಂಬತ್ತು ಬಂತು. ಇದಲ್ಲ. ಆಗ ನೆಕ್ಸ್ಟ್ ಯಾವ ಸಂಖ್ಯೆಯನ್ನು ಹಾಕಿದ್ರೆ ಬಿಡಿ ಸ್ಥಾನದಲ್ಲಿ ನನಗೆ ಒಂಬತ್ತು ಬರ್ತದೆ? ಯಾವುದ್ರದ್ದು? ಇಪ್ಪತ್ತೆರಡರ ಮುಂದೆ. ಈಗ ಪುನಃ ಹಾಕಿ ಇಪ್ಪತ್ತ ಎರಡರ ಮುಂದೆ ಏಳು, ಏಳು ಏಳು ನಲವತ್ತೊಂಬತ್ತಲ್ವಾ, ಇಂಟು ಏಳು ಮಾಡೋಣ.
ಈಗ ಏಳು ಏಳು ಎಷ್ಟಾಯಿತು? ನಲವತ್ತೊಂಬತ್ತು, ನಾಲ್ಕು ಏಳೆರಡ್ಲಿ ಹದಿನಾಲ್ಕು, ಹದಿನಾಲ್ಕಕ್ಕೆ ನಾಲ್ಕು ಸೇರಿಸಿದ್ರೆ ಹದಿನೆಂಟು, ಒಂದು ಏಳೆರಡ್ಲಿ ಹದಿನಾಲ್ಕು ಒಂದು ಹದಿನೈದು ಬಂತಲ್ವಾ? ಸಾವಿರದ ಐನೂರ ಎಂಬತ್ತೊಂಬತ್ತು ಇಲ್ಲಿಗೆ ಬರಬೇಕಾಗಿದ್ದು. ಆಗ ಇಲ್ಲಿ ಎಷ್ಟು ಹಾಕ್ಬೇಕು ನಾನು? ಇಲ್ಲಿ ಏಳು ಹಾಕಬೇಕು. ಇಲ್ಲಿ ಏಳು ಹಾಕಿದ ತಕ್ಷಣ ಇಲ್ಲಿ ಎಷ್ಟು ಹಾಕಬೇಕು? ಏಳು ಹಾಕಬೇಕು. ಆಗ ಆನ್ಸರ್ ಎಷ್ಟು ಬಂತು? ಸಾವಿರದ ಐನೂರ ಎಂಬತ್ತ ಒಂಬತ್ತು. ಇದನ್ನು ಮೈನಸ್ ಮಾಡಿದಾಗ ಝೀರೋ. ವರ್ಗಮೂಲ ಕಂಡುಹಿಡೀರಿ ಅಂತ ಹೇಳಿದ ತಕ್ಷಣ ಯಾವುದ್ರದ್ದು? ಸಾವಿರದ ಆರುನೂರ ಎಂಬತ್ತ ಒಂಬತ್ತರ ವರ್ಗಮೂಲ ಎಷ್ಟು ಬರ್ತದೆ? ನೂರ ಹದಿನೇಳು ಬರ್ತದೆ. ಇದಿಷ್ಟು ದೊಡ್ಡದು ಬೇಡ, ಇಲ್ಲಿ ಗಂಟ ಬರ್ಕೊಳ್ಳಿ. ನೂರ ಹದಿನೇಳು ಬರ್ತದೆ. ಇದು ಆನ್ಸರ್. ಓಕೆ, ನೂರ ಹದಿನೇಳು ಇದರ ವರ್ಗಮೂಲ. ಇದು ಹೇಗೆ ಮಾಡೋದು ಅಂತ ಗೊತ್ತಾಯ್ತಲ್ವಾ ನಿಮಗೆ? ಸಣ್ಣ ಲೆಕ್ಕದಿಂದ ಹಳೆ ವಿಡಿಯೋದಲ್ಲಿ ಮಾಡಿದ್ದೀನಿ. ಈಗ ಸ್ವಲ್ಪ ದೊಡ್ಡ ನಂಬರ್ದು ಬೇಕು ಅಂತ ಹೇಳಿದ ಕಾರಣಕ್ಕೆ ನಾನು ಇದನ್ನು ಮಾಡಿದ್ದೀನಿ. ಆರುನೂರ ಇಪ್ಪತ್ತ ಐದು ಏನು ಮಾಡಬೇಕು? ಎಡಗಡೆ ಕಡೆಯಿಂದ ಇದನ್ನೆರಡನ್ನ ಒಂದು ಗುಂಪು ಗುಂಪು ಇದೆರಡನ್ನ ಒಂದು ಗುಂಪು, ಇಲ್ಲಿ ನೋಡ್ಕೊಂಡಿದ್ದು ಒಂದು. ಆಗ ವರ್ಗ ಸಂಖ್ಯೆ ಕಂಡುಹಿಡಿಬೇಕಾದ್ರೆ ಒಂದು ಒಂದ್ಲಿ ಒಂದು ಅಂತ ಬರೀತೀರಾ. ಒಂದರಿಂದ ಒಂದು ಕಳೆದ್ರೆ ಎಷ್ಟಾಯಿತು? ಸೊನ್ನೆ. ಇಲ್ಲಿ ಎಷ್ಟು ಬರೆದಿದ್ರು ಅದನ್ನೇ ನೀವೇನು ಮಾಡಬೇಕು? ಇಲ್ಲಿ ಕೂಡಿಸ್ಬೇಕು ಅಲ್ವಾ? ಒಂದಕ್ಕೊಂದು ಸೇರಿಸಿದ್ರೆ ಎಷ್ಟಾಯಿತು? ಎರಡಾಯಿತು. ಇನ್ನು ಇಲ್ಲಿ ಎಷ್ಟು ಇಳಿಸ್ಕೋಬೇಕು? ಎರಡನ್ನು ಜೊತೆಗೆ ಇಳಿಸ್ಕೋಬೇಕು. ಈ ಐವತ್ತಾರನ್ನು ಜೊತೆಗೆ ಇಳಿಸ್ಕೊಳ್ಳಿ. ಆಗ ಐವತ್ತಾರು ಅಂತ ಬರೀತೀರಾ. ಇಲ್ಲಿ ಏನು ನಂಬರ್ ಬರೀತೀರೋ ಅದೇ ನಂಬರ್ನೇ ಇಲ್ಲಿ ಬರೀತೀರಾ. ನೋಡಿ ಮಕ್ಕಳೇ, ಐವತ್ತಾರಿದೆ. ಈಗ ಎರಡರ ಮುಂದೆ ಎರಡು ಅಂತ ಹಾಕಿದಾಗ ಇಂಟು ಇದು, ಇಲ್ಲಿ ಏನು ಬರೀತೀರಾ ಅದನ್ನೇ ಇಲ್ಲಿನೂ ಬರೆಯೋದು. ಎರಡೆರಡ್ಲಿ ನಾಲ್ಕು, ಎರಡೆರಡ್ಲಿ ನಾಲ್ಕು, ನಲ್ವತ್ನಾಲ್ಕು ಬಂತು. ಇನ್ನು ಮೂರು ಹಾಕಿ ನೋಡಿ ನೋಡೋಣ. ಇಪ್ ಎರಡರ ಮುಂದೆ ಮೂರು ಹಾಕಿ ಇಲ್ಲಿನೂ ಏನು ಮಾಡಬೇಕು? ಮೂರು ಹಾಕಬೇಕು. ನೋಡಿದ್ರೆ ಇಲ್ಲಿ ಏನು ಹಾಕ್ತೀರೋ ಅದನ್ನೇ ಇಲ್ಲಿ ಹಾಕೋದು. ಈಗ ಮೂರು ಮೂರ್ಲಿ ನೋಡಿ ಒಂಬತ್ತು, ಮೂರು ಮೂರ್ಲಿ ಒಂಬತ್ತು, ಮೂರೆರಡ್ಲಿ ಆರು. ಇದೇನಾಯಿತು? ಇದು ದೊಡ್ಡದಾಯಿತು, ಇದು ಆಗಲ್ಲ. ನನಗೆ ಚಿಕ್ಕದು ಯಾವುದು? ನಲವತ್ನಾಲ್ಕು. ಆಗ ಇಲ್ಲಿ ಎಷ್ಟು ಹಾಕ್ಬೇಕು ನಾನು? ಎರಡನ್ನು ಹಾಕಿ ಇಲ್ಲಿ ಸಹ ಎಷ್ಟು ಹಾಕಬೇಕು? ಎರಡನ್ನು ಹಾಕಬೇಕು. ಗುಣಿಸ್ ನೋಡಿದೀವಲ್ಲ, ಇಪ್ಪತ್ತೆರಡು ಇಂಟು ಎರಡು ನಲವತ್ನಾಲ್ಕು. ಆಗ ಇದನ್ನು ನಲವತ್ನಾಲ್ಕು ಅಂತ ಬರೀ. ಮಕ್ಕಳು ಯಾವಾಗಲೂ ಟ್ರಯಲ್ ಆ್ಯಂಡ್ ಎರರ್ ಮೆಥಡೇ ಮಾಡಬೇಕಾಯ್ತಾ. ಆರರಿಂದ ನಾಲ್ಕು ಕಳೆದ್ರೆ ಎಷ್ಟಾಗುತ್ತೆ? ಎರಡಾಗುತ್ತೆ. ಐದರಿಂದ ನಾಲ್ಕು ಕಳೆದ್ರೆ ಎಷ್ಟಾಗುತ್ತೆ? ಒಂದು. ನೋಡಿ, ನೀವೇನು ಇಲ್ಲಿ ಎರಡು ಅಂತ ಬರೆದಿದ್ರು ಅದನ್ನೇ ಕೆಳಗೆ ಬರೀರಿ. ಈಗ ಇದೆರಡನ್ನ ಕೂಡಿಸಿ, ಎರಡು ಪ್ಲಸ್ ಎರಡು ಎಷ್ಟಾಯಿತು? ನಾಲ್ಕಾಯಿತು. ಈ ಎರಡನ್ನು ಹಾಗೆ ಬರಿತೀರ. ನೆಕ್ಸ್ಟ್ ಇಳಿಸ್ಕೋಬೇಕಾಗಿದ್ದೆಷ್ಟು? ಈ ಇಪ್ಪತ್ತೈದನ್ನು ಜೊತೆಗೆ ಇಳಿಸ್ಕೊಳ್ಳಿ, ಇಪ್ಪತ್ತ ಐದು. ನೋಡಿ ಮಕ್ಕಳೇ, ಬಿಡಿ ಸ್ಥಾನದಲ್ಲಿ ಐದಿದೆ. ಇದ್ರ ಮುಂದೆ ಐದನ್ನು ಹಾಕಿದ್ರೆ, ಇಪ್ಪತ್ತ ನಾಲ್ಕರ ಮುಂದೆ ಐದನ್ನು ಹಾಕಿದ್ರೆ ಐದೈದ್ಲಿ ಇಪ್ಪತ್ತೈದು ಬರ್ತದಲ್ವಾ? ಆಗ ಇಲ್ಲೂ ಸಹ ಐದು ಬರೆದಿದ್ದೀನಿ. ಇಲ್ಲಿ ಏನು ಹಾಕ್ತೀರೋ ಅಲ್ಲೇ ಅದು ಇಲ್ಲೇ ಅದನ್ನೇ ಹಾಕ್ತೀವಿ ಅಂತ ಗೊತ್ತಿದೆ ನಿಮಗೆ. ಐದೈದ್ಲಿ ಎಷ್ಟಾಯಿತು? ಇಪ್ಪತ್ತೈದು, ಎರಡು, ಐದು ನಾಲ್ಕಲಿ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತ ಎರಡು, ಎರಡು, ಐದರಲ್ಲಿ ಹತ್ತು, ಎರಡು, ಹನ್ನೆರಡು ಬಂತಲ್ವ ಆನ್ಸರು? ನಮಗೆ ಬೇಕಾಗಿದ್ದು ಬಂತು. ಆಗ ನಾನೇನು ಮಾಡಬೇಕು? ಇಲ್ಲಿ ಸಹ ಇಪ್ಪತ್ನಾಲ್ಕರ ಮುಂದೆ ಐದು ಅಂತ ಹಾಕಬೇಕು, ಹನ್ನೆರಡರ ಮುಂದೆ ಐದು ಅಂತ ಹಾಕಬೇಕು. ಗುಣಿಸಿದಾಗ ನನಗೆ ಬರ್ತದೆ ಸಾವಿರದ ಇನ್ನೂರ ಇಪ್ಪತ್ತ ಐದು. ಮೈನಸ್ ಮಾಡಿದಾಗ ಆನ್ಸರ್ ಎಷ್ಟು ಬಂತು ಮಕ್ಕಳೇ? ಝೀರೋ ಬಂತು. ಅರ್ಥ ಆಯ್ತಲ್ವ ಹೇಗೆ ಮಾಡೋದು ಅಂತ? ಆಗ ವರ್ಗಮೂಲ ಹದಿನೈದು ಸಾವಿರದ ಆರುನೂರ ಇಪ್ಪತ್ತ ಐದು ಈಕ್ವಲ್ ಟು ಎಷ್ಟು ಬರೀತೀರಾ? ನೂರ ಇಪ್ಪತ್ತ ಐದು. ಇದು ಆನ್ಸರ್. ಓಕೆ, ಈಗ ನಾವು ಆರು ಅಂಕಿಯ ಸಂಖ್ಯೆಯನ್ನು ಹೇಗೆ ಮಾಡೋದು ಅಂತ ನೋಡೋಣ. ಆರು ಅಂಕಿಯ ಸಂಖ್ಯೆಗೆ ಒಂದು ಉದಾಹರಣೆ ತಗೊಳ್ಳೋಣ. ಇಲ್ಲಿ ನಾನು ಗ್ರೂಪ್ ಮಾಡಿದ್ದೀನಿ ಅಲ್ವಾ, ಎರಡೆರಡು ಸಂಖ್ಯೆಯ ಗ್ರೂಪನ್ನು ಮಾಡಿದ್ದೀನಿ. ಈಗ ಈ ನಲವತ್ತೊಂದು ಅಂತ ಹೇಳೋದು ಯಾವ ವರ್ಗ ಸಂಖ್ಯೆ ಹತ್ರ ಇದೆ ಮಕ್ಕಳೇ? ಆರು ಆರ್ಲಿ ಮೂವತ್ತಾರು ಅಲ್ವಾ, ಏಳು ಏಳಲಿ ನಲವತ್ತೊಂಬತ್ತು ಜಾಸ್ತಿ ಆಯಿತು. ಆಗ ನಾವು ಯಾವುದನ್ನು ತಗೋಬೇಕು? ಆರು ಆರ್ಲಿ ಮೂವತ್ತಾರು ಅಂತ ಬರೀರಿ. ಓಕೆ, ಈಗ ನಲವತ್ತೊಂದನ್ನು ಹನ್ನೊಂದರಿಂದ ಆರನ್ನು ಕಳೆದ್ರೆ ಎಷ್ಟಾಯಿತು? ಐದಾಯಿತು. ಇಲ್ಲಿಂದ ಒಂದು ತಗೊಂಡಿರೋದ್ರಿಂದ ಇಲ್ಲಿ ಮೂರು, ಮೂರರಿಂದ ಮೂರು ಕಳೆದ್ರೆ ಸೊನ್ನೆ ಬರ್ತದೆ. ಈಗ ಇಲ್ಲಿ ಏನು ಆರು ಬರೆದಿರೋ ಅದನ್ನೇ ಇಲ್ಲಿ ಬರೀರಿ. ಆರು ಪ್ಲಸ್ ಆರು ಎಷ್ಟಾಯಿತು ಮಕ್ಕಳೇ? ಹನ್ನೆರಡಾಯಿತು. ಹನ್ನೆರಡನ್ನು ಬರೀರಿ. ಈಗ ಎಷ್ಟನ್ನು ಇಳಿಸ್ಕೋಬೇಕು? ಇದನ್ನು, ಈ ಎರಡನ್ನು ಇಳಿಸ್ಕೋಬೇಕು. ಇಳಿಸ್ಕೊಳ್ಳಿ, ಎಂಬತ್ತ ಆರು. ಈಗ ನನಗೆ ಹನ್ನೆರಡರ ಮುಂದೆ, ಈ ಹನ್ನೆರಡರ ಮುಂದೆ ಇಲ್ಲಿ ಆರು ಬರಬೇಕು. ಮತ್ತು ಐನೂರ ಎಂಬತ್ತಾರು ಇರೋದ್ರಿಂದ ನಾವು ಈಗ ಇಲ್ಲಿ ಮೂರು ಅಂತ ಹಾಕಿದ್ರೆ ಮೂರು ಇಂಟು ಮೂರು ಅಂತ ಟ್ರಯಲ್ ಆ್ಯಂಡ್ ಎರರ್ ಮೆಥಡ್ ಮಾಡಿ ಮಾಡಿ ನೋಡಬೇಕು. ಮೂರು ಮೂರಲಿ ಒಂಬತ್ತು, ಮೂರೆರಡ್ಲಿ ಆರು, ಮೂರೊಂದ್ಲಿ ಮೂರು, ಕಮ್ಮಿ ಆಯಿತು. ಇಲ್ಲಿ ಐನೂರು ಬಂದಿದೆ. ಆಗ ನೂರ ಇಪ್ಪತ್ತ ಐದು ಅಂತ ಮಾಡಿ ನೋಡೋಣ, ಜಾಸ್ತಿ ಆಗುತ್ತೆ ಕಾಣುತ್ತೆ ನೋಡೋಣ. ಐದೈದ್ಲಿ ಇಪ್ಪತ್ತೈದು, ಎರಡು, ಐದೆರಡ್ಲಿ ಹತ್ತು, ಹನ್ನೆರಡು, ಒಂದು, ಐದೊಂದ್ಲಿ ಐದು ಒಂದು ಆರು, ಆರುನೂರ ಇಪ್ಪತ್ತೈದು ಆಯಿತು, ಜಾಸ್ತಿ ಆಯಿತು. ಇದು ಕಡಿಮೆ ಆಯಿತು, ಇದು ಜಾಸ್ತಿ ಆಯಿತು. ಆಗ ಏನು ಮಾಡ್ಬೇಕು ನಾವು? ಇದ್ರ ಎರಡರ ಮಧ್ಯೆ ನಾಲ್ಕು, ಆಗ ನೂರ ಇಪ್ಪತ್ತ ನಾಲ್ಕು ಇಂಟು ನಾಲ್ಕು ಅಂತ ಮಾಡೋದು. ಅರ್ಥ ಆಯ್ತಲ್ಲ ಮಕ್ಕಳೇ ಹೇಗೆ ಮಾಡೋದು ಅಂತ? ನಾಲ್ಕು ನಾಲ್ಕಲಿ ಹದಿನಾರು, ಒಂದು, ನಾಲ್ಕೆರಡ್ಲಿ ಎಂಟು, ಒಂದು, ಒಂಬತ್ತು, ನಾಲ್ಕೊಂದ್ಲಿ ನಾಲ್ಕು, ಎಷ್ಟು ಬಂತು? ನಾನ್ನೂರ ತೊಂಬತ್ತಾರು. ಇಲ್ಲಿ ಎಷ್ಟು ಬರಿಬೇಕು ನಾನು? ನಾಲ್ಕು ಅಂತ ಬರಿಬೇಕು. ಇಲ್ಲಿ ಸಹ ಎಷ್ಟು ಬರಿಬೇಕು? ನಾಲ್ಕು ಅಂತ ಬರಿಬೇಕು. ಆಗ ನಮಗೆ ಬಂತು ನಾನ್ನೂರ ತೊಂಬತ್ತ ಆರು. ಮೈನಸ್ ಮಾಡಿ ಈಗ ಆರರಿಂದ ಆರು ಕಳೆದ್ರೆ ಸೊನ್ನೆ, ಹದಿನೆಂಟರಿಂದ ಒಂಬತ್ತು ಹೋದರೆ ಒಂಬತ್ತೆರಡಲಿ ಹದಿನೆಂಟು, ಸೊ ಒಂಬತ್ತು. ಇಲ್ಲಿ ದಶಕ ತಗೊಂಡಿದ್ದೀವಿ, ಇಲ್ಲಿ ನಾಲ್ಕು, ನಾಲ್ಕರಿಂದ ನಾಲ್ಕು ಕಳೆದ್ರೆ ಸೊನ್ನೆ. ಏನು ಇಲ್ಲಿ ನಾಲ್ಕು ಬರೆದಿರ್ತೀರೋ ಅದನ್ನೇ ಇಲ್ಲಿ ಬರೀರಿ. ಆಗ ಏನಾಯಿತು? ನಾಲ್ಕು ಪ್ಲಸ್ ನಾಲ್ಕು ಎಂಟಾಯಿತು. ಈ ಹನ್ನೆರಡನ್ನು ಹಾಗೆ ಬರೀತೀರ. ಈಗ ಇಲ್ಲಿ ತೊಂಬತ್ತಿದೆ, ಇಲ್ಲಿ ಇಲ್ಲಿರುವಂತಹ ಎರಡನ್ನು ಇಳಿಸ್ಕೊಳ್ಬೇಕಾಗ ಸೊನ್ನೆ ಒಂಬತ್ತು ಅಂತ. ಆಗ ನೂರ ಇಪ್ಪತ್ತ ಎಂಟು, ಅದರ ಮುಂದೆ ಯಾವುದನ್ನು ಹಾಕಿದ್ರೆ ನಮ್ಗೆ ಒಂಬತ್ತು ಬರುತ್ತೆ ಅಂತ ನೋಡೋಣ. ಈಗ ಮೂರನ್ನು ಹಾಕಿ ನೋಡಿ ನೋಡೋಣ. ಇಲ್ಲಿ ಮೂರು, ಮೂರು ಮೂರ್ಲಿ ಒಂಬತ್ತಲ್ವಾ, ಇದು ಸಹ ಮೂರು. ಈಗ ಮೂರು ಮೂರ್ಲಿ ಒಂಬತ್ತು, ಮೂರೆಂಟ್ಲಿ ಇಪ್ಪತ್ನಾಲ್ಕು, ಎರಡು, ಮೂರೆರಡ್ಲಿ ಆರು, ಏಳು ಎಂಟು, ಮೂರೊಂದ್ಲಿ ಮೂರು. ಇದು ತುಂಬ ಕಮ್ಮಿ ಆಯಿತು. ಎಷ್ಟಾಯಿತು? ಮೂರು ಸಾವಿರ. ಇಲ್ಲಿ ಬರ್ ಇರೋದು ಒಂಬತ್ತು ಸಾವಿರ. ಆಗ ಇದು ಆಗಲ್ಲ, ಮೂರಾಗಲ್ಲ. ಆಗ ಇನ್ನೆಲ್ಲಿ ನಮಗೆ ಒಂಬತ್ತು ಬರುತ್ತದೆ ಅಂತ ಹೇಳಿದ್ರೆ ನೂರ ಇಪ್ಪತ್ತ ಎಂಟರ ಮುಂದೆ ಏಳು ಹಾಕಿ ಮಕ್ಕಳೇ. ಏಳು ಇಂಟು ಏಳು ಏಳು ನಲವತ್ತೊಂಬತ್ತಲ್ವಾ, ಏಳು ಹಾಕಿ. ಏಳು ಏಳು ನಲವತ್ತೊಂಬತ್ತು, ನಾಲ್ಕು, ಏಳು ಎಂಟ್ಲಿ ಐವತ್ತಾರು, ಐವತ್ತಾರು ನಾಲ್ಕು ಅರವತ್ತು, ಆರು, ಏಳು ಎರಡ್ಲಿ ಹದಿನಾಲ್ಕು, ಹದಿನಾಲ್ಕು ಆರು ಇಪ್ಪತ್ತು ಎರಡು ಏಳೊಂದ್ಲಿ ಏಳು ಎಂಟು ಒಂಬತ್ತು ಬಂತಲ್ವಾ? ಒಂಬತ್ತು ಸಾವಿರದ ಒಂಬತ್ತು ಬಂತಲ್ವಾ? ಸೊ ಇಲ್ಲಿ ಎಷ್ಟು ಹಾಕ್ಬೇಕು ನಾವಾಗ? ಏಳನ್ನು ಹಾಕಬೇಕು. ಇಲ್ಲಿ ಏಳು ಹಾಕಿದ್ರಿ ಅಂದರೆ ಇಲ್ಲೂ ಎಷ್ಟು ಹಾಕಬೇಕು? ಏಳನ್ನು ಹಾಕಬೇಕು. ಹಾಕಿದ್ರೆ ನಮಗೆ ಎಷ್ಟು ಬರ್ತದೆ? ಒಂಬತ್ತು ಸಾವಿರದ ಒಂಬತ್ತು ಬರ್ತದೆ. ಕಳೆದಾಗ ಎಷ್ಟಾಯಿತು? ಸೊನ್ನೆ ಆಯಿತು. ಆಗ ಇನ್ನೇನು ಬರೀತೀರಾ? ವರ್ಗಮೂಲ ನಾಲ್ಕು ಲಕ್ಷದ ಹದಿನೆಂಟು ಸಾವಿರದ ಆರುನೂರ ಒಂಬತ್ತರ ವರ್ಗಮೂಲ ಎಷ್ಟಾಗುತ್ತೆ? ಆರುನೂರ ನಲವತ್ತ ಏಳು. ಈಸಿ ಇದೆಯಲ್ಲ ಮಕ್ಕಳೇ, ಹೇಗೆ ಮಾಡಿದ್ದು ಅಂತ? ಏನಿಲ್ಲ ಮಕ್ಕಳೇ, ಹೇಗೆ ಸಣ್ಣ ಸಣ್ಣ ನಂಬರ್ನ ಕಲ್ತ್ಕೊಂಡ್ಬಂದಿರ್ತಾರೆ ಅದೇ ಥರ ಇದು ಸಹ ಎಲ್ಲವೂ ಮೆಥಡ್ ಒಂದೇ. ಗ್ರೂಪ್ ಮಾಡೋದು ಫಸ್ಟ್ ಇಂಪಾರ್ಟೆಂಟ್, ಎರಡೆರಡು ಎರಡೆರಡು ಸಂಖ್ಯೆನ ಗ್ರೂಪ್ ಮಾಡೋದು. ಆಮೇಲೆ ಯಾವ ವರ್ಗ ಸಂಖ್ಯೆ ಹತ್ತಿರ ಬರ್ತದೆ ನೋಡೋದು. ನೋಡಿ, ಆರಾರ್ಲಿ ಮೂವತ್ತಾರು, ಏಳು ಏಳು ನಲವತ್ತೊಂಬತ್ತು ಜಾಸ್ತಿ ಆಯಿತು, ಅದನ್ನು ಬಿಟ್ಟು ಆರಾರ್ಲಿ ಮೂವತ್ತಾರು ಮಾಡೋದು, ಕಳಿಯೋದು. ಇಲ್ಲಿ ಏನು ಬರೀತಿರೋ ಅದನ್ನೇ ಕೂಡಿಸಿ ಇಲ್ಲಿ ಬರೆದಿದ್ದೀನಿ, ಇಲ್ಲೇನು ಬರೀತಿರೋ ಅದನ್ನೇ ಇಲ್ಲಿ ಬರಿಬೇಕು. ಗುಣಿಸಿ ನಾಲ್ಕು ನಾಲ್ಕಲಿ ಬಂತು ಹದಿನಾರು, ಇಲ್ಲಿ ಬಂದಿದೆ. ಗುಣಿಸಿದಾಗ ನಮಗೆ ನಾನ್ನೂರ ತೊಂಬತ್ತಾರು ಬರಿತೀರಾ. ಇಲ್ಲಿ ನಾಲ್ಕು ಅಂತ ಬರೆದ್ರೆ ಇಲ್ಲಿ ಪುನಃ ನೆಕ್ಸ್ಟ್ ಸ್ಟೆಪ್ಪಿಗೆ ಕೂಡಿಸ್ಕೊಳ್ಬೇಕು. ಅರ್ಥ ಆಯ್ತಲ್ವಾ? ಹತ್ತು ಲಕ್ಷದ ಅರವತ್ತೆರಡು ಸಾವಿರದ ಮುನ್ನೂರ ಅರವತ್ತ ಒಂದು. ಇಲ್ಲಿಂದ ಎರಡು ಅಂಕಿ, ಇದೆರಡು ಅಂಕಿ, ಇದೆರಡು ಅಂಕಿ ಗ್ರೂಪ್ ಮಾಡಿದ್ದೀವಿ. ಈಗ ನೋಡಿ ಮಕ್ಕಳೇ, ಯಾವ ಸಂಖ್ಯೆ? ಹತ್ತತ್ಲಿ ನೂರು, ಅದರ ಹತ್ರ ಇದೆ. ಒಂಬೊಂಬೋ ಎಂಬತ್ತೊಂದು, ನಾವು ತಗೊಳ್ಳೋ ಚಿಕ್ಕ ತಗೊಳ್ಳೋದು. ಆಗ ನಾವು ಒಂಬತ್ತೊಂಬತ್ತಲಿ ಎಷ್ಟಾಯಿತು? ಎಂಬತ್ತ ಒಂದು ಅಲ್ವಾ? ನೆಕ್ಸ್ಟ್ ಆರರಿಂದ ಒಂದು ಕಳೆದ್ರೆ ಎಷ್ಟಾಯಿತು? ಐದಾಯಿತು. ಒಂಬತ್ತರಿಂದ ಎಂಟು ಕಳೆದ್ರೆ ಒಂದು. ಇಲ್ಲಿ ಏನು ಬರೀತೀರೋ ಒಂಬತ್ತನ್ನು ಅದಲ್ಲಿ ಇಲ್ಲಿ ಬರೀರಿ. ಒಂಬತ್ತು ಪ್ಲಸ್ ಒಂಬತ್ತು ಎಷ್ಟಾಗುತ್ತೆ? ಹದಿನೆಂಟಾಗುತ್ತೆ. ಈಗ ಎಷ್ಟನ್ನ ಇಳಿಸ್ಕೋಬೇಕು? ಈ ಇಪ್ಪತ್ತ್ಮೂರನ್ನ ಜೊತೆಗೆ ಇಳಿಸ್ಕೋಬೇಕು, ಇಪ್ಪತ್ತ ಮೂರು. ಈಗ ಹದಿನೆಂಟರ ಮುಂದೆ ಯಾವ ನಂಬರ್ನ ಹಾಕಿದ್ರೆ ನಮಗೆ ಸಾವಿರದ ಐನೂರು ಬರ್ತಂತೆ. ಇಲ್ಲಿ ಏನು ನಂಬರ್ ಹಾಕ್ತಾರೆ ಅದೇನೇ ಇಂಟು ಮಾಡಬೇಕು. ನಾನೀಗ ಒಂದು ಐದು ಅಂತ ಹಾಕ್ತೀನಿ ನೋಡೋಣ. ಐದು ಗುಣಿಸು ಐದು ಅಂತ ಹಾಕಿದ್ರೆ ಐದೈದ್ಲಿ ಇಪ್ಪತ್ತೈದು, ಎರಡು ಐದೆಂಟ್ಲಿ ನಲವತ್ತು, ನಲವತ್ತೆರಡು, ನಾಲ್ಕು, ಐದೊಂದ್ಲಿ ಐದು, ಐದು ನಾಲ್ಕು ಎಷ್ಟಾಯಿತು? ಒಂಬತ್ತು. ಇದು ಕಮ್ಮಿ ಆಯಿತು. ಆಗ ನೆಕ್ಸ್ಟು ಹದಿನೆಂಟರ ಮುಂದೆ ಎಂಟು ಹಾಕಿ ನೋಡೋಣ. ಎಂಟು ಇಂಟು ಎಂಟು, ಎಂಟೆಂಟ್ಲಿ ಅರವತ್ತ್ನಾಲ್ಕು, ಆರು, ಎಂಟೆಂಟ್ಲಿ ಅರವತ್ತ್ನಾಲ್ಕು, ಆರು, ಎಪ್ಪತ್ತು, ಏಳು, ಎಂಟೊಂದ್ಲಿ ಎಂಟು, ಒಂಬತ್ತು, ಹತ್ತು, ಹದಿನೈದು, ಸಾವಿರದ ಐನೂರ ನಾಲ್ಕು. ಇಲ್ಲಿ ಸಾವಿರದ ಐನೂರ ಇಪ್ಪತ್ತ್ಮೂರಿದೆ. ಆಗ ನಾವಿಲ್ಲಿ ಎಷ್ಟು ಹಾಕೋಣ? ಇಲ್ಲಿನೂ ಎಂಟು ಹಾಕೋಣ, ಇಲ್ಲಿ ಸಹ ಎಷ್ಟು ಹಾಕೋಣ? ಎಂಟು ಹಾಕೋಣ. ಎಷ್ಟು ಬಂತು? ಸಾವಿರದ ಐನೂರ ನಾಲ್ಕು ಬರ್ತದೆ. ಈಗ ಮೈನಸ್ ಮಾಡಬೇಕು. ಮೂರರಿಂದ ನಾಲ್ಕು ಕಳೆಯೋಕ್ಕಾಗಿಲ್ಲ, ಹದಿಮೂರರಿಂದ ನಾಲ್ಕನ್ನು ಕಳೀರಿ, ಎಷ್ಟು ಬಂತು? ಒಂಬತ್ತು ಬಂತು, ಹೌದ್ ತಾನೆ? ಹದಿಮೂರರಿಂದ ನಾಲ್ಕನ್ನು ಕಳೆದ್ರೆ ಒಂಬತ್ತು ಬರ್ತದೆ. ಇಲ್ಲಿ ಒಂದು, ಇದನ್ನು ಹೀಗೆ ಬರ್ಕೊಳ್ಳಿ. ಈಗ ಇದು ಎಲ್ಲ ಝೀರೋ ಝೀರೋ ಬರ್ತದೆ. ಇಲ್ಲಿ ಏನು ಹದ್ ಎಂಟು ಅಂತ ಬರೆದ್ರೆ ಅದನ್ನೇ ಕೂಡಿಸಿ.
ಅಲ್ವಾ? ಕೂಡಿಸ್ಬೇಕು. ಎಂಟೆಂಟು ಹದಿನಾರು, ಒಂದು ಎಂಟು ಒಂದು ಒಂಬತ್ತು ಒಂದು. ಇಲ್ಲಿ ತೊ ಹತ್ತೊಂಬತ್ತಿದೆ, ಎಷ್ಟನ್ನು ಇಳಿಸ್ಕೋಬೇಕು ನಾವು? ಈ ಅರವತ್ತೊಂದನ್ನು ಜೊತೆಗೆ ಇಳಿಸ್ಕೊಳ್ಳಿ. ಅರ್ಥ ಆಯ್ತಲ್ವಾ? ಸಾವಿರದ ಒಂಬೈನೂರ ಅರವತ್ತೊಂದು. ಇಲ್ಲಿ ಒಂದು ಹಾಕೋಣ, ಇಲ್ಲಿ ನೂರ ತೊಂಬತ್ತಾರಿದೆ, ಇಲ್ಲಿ ಒಂದು ಹಾಕ್ತೀನಿ. ಆಗ ಇಲ್ಲಿ ಸಹ ಒಂದು ಹಾಕ್ತೀನಿ. ಒಂದೊಂದ್ಲಿ ಒಂದು, ಒಂದಾರ್ಲಿ ಆರು, ಒಂದೊಂಬ ಒಂಬತ್ತು, ಒಂದೊಂದ್ಲಿ ಒಂದು. ಆನ್ಸರ್ ಝೀರೋ ಬರ್ತದೆ. ಆಗ ವರ್ಗಮೂಲ ಯಾವುದ್ರದ್ದು? ಒಂಬತ್ತು ಲಕ್ಷದ ಅರವತ್ತೆರಡು ಸಾವಿರದ ಮುನ್ನೂರ ಅರವತ್ತೊಂದರ ವರ್ಗಮೂಲ ಎಷ್ಟು ಬಂತು? ಒಂಬೈನೂರ ಎಂಬತ್ತ ಒಂದು. ಅರ್ಥ ಆಯ್ತಲ್ವ ಮಕ್ಕಳೇ? ಅರ್ಥ ಆಗಿದೆ ಅಂತ ತಿಳ್ಕೊಳ್ತೀನಿ.